ಇದಕ್ಕೆ ಸ್ವಲ್ಪ ಡ್ಯಾಮೇಜ್ ಆದರೆ ತುಂಬ ಕಷ್ಟ ಆಗುತ್ತೆ ತಗೋ.
ಓಕೆ.
ಈಸಿಯಾಗಿ ತಗೋಬೇಕಲ್ಲ. ಏಯ್ ನೀನೇ ಯಾಕೆ
ಇಲ್ಲ.
ಹಾಂ ಚೇಂಜ್ ಮಾಡಿಸ್ಬೇಕಂತ ಎಲ್ಲ ಹಿಂಗೆ ಬರ್ಬೇಕಾ? ಹಿಂಗೆ ಬರ್ಬೇಕಂಗೆ
ಕೋಳಿ ಸ್ಮೆಲ್ ಜಾಸ್ತಿ ಬರುತ್ತಾ?
ಹಾಂ, ಕೋಳಿ ಪಕ್ಷಿ ಇಲಿ ಬರ್ತವೆ.
ಬರ್ಬೇಕು ಮರಿಗಳವಲ್ಲ.
ಹೌದಾ?
ಕೋಳಿ ಇರೋ ಜಾಗದಲ್ಲಿ ಅವುಗಳು ಇದ್ದೇ ಇರ್ತವೆ, ಬಂದೇ ಬರ್ತವೆ.
ಹಂಗಾದ್ರೆ ಕೋಳಿನೇ ಖಾಲಿ ಮಾಡ್ಬೇಕು.
ಮೇಲಿಗೆ
ಇಲ್ಲ, ಕೋಳಿಗೆ ಬರ್ತಾವಂತ ಏನಿಲ್ಲ ಸರ್.
ಮಾಡ್ತಾ.
ಅದು ಈಗ ನಾವು ಹಳೆ ಪದಾರ್ಥ ಎಲ್ಲ ಹಾಕಿರ್ತೀವಿ, ಅಲ್ಲಿ ಇಲಿಗಳು ಏನಾದರೂ ಇಲಿಗಳು ಕಪ್ಪೆಗಳು ಏನಾದ್ರು ಹೆಚ್ಚಾದಾಗ
ಹಾ ಹಾ ಬಂದ್ಬಿಡುತ್ತೆ ಇಲಿ ತಿನ್ನೋದಕ್ಕಲ್ವಾ?
ಆಹಾರ ಅಲ್ವಾ ಸರ್?
ಇಲ್ಲಿಲ್ಲೇ ವಾಕ್ ಮಾಡ್ತಾ ಇತ್ತು ಆರಾಮಾಗಿ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ.
ಹ್ಞೂ
ಇವಾಗ ಅಲ್ಲಿ ಹೋಗಿ ಸೇರ್ಕೊಂಡಿದೆ.
ಹಿಡಿಯಕ್ ಬರ್ತವೆ ಅಂತ ಗೊತ್ತಾಯ್ತಲ್ಲ ಅದಕ್ಕೆ, ಹಿಡಿಯಕ್ ಬರ್ತಾರೆ ಅಂತ ಗೊತ್ತಾಯ್ತಲ್ಲ ಅದಕ್ಕೆ.
ಹಾ, ನಾನು ವಿಡಿಯೋ ತೆಗ್ದಿದ್ದೀನಿ ಅದ್ರದ್ದು.
ಮತ್ತು ಕೋಲು
ಇದ್ರದ್ದು ತಿಂದೋಗಿ ಹೋಗಿ ಸೇರ್ಕೊಬಿಡ್ತು.
ಹಾಂ,
ಆ ಕಡೆ ಹೋಗಿ ಸೇರ್ಕೊಬಿಡ್ತು. ಹಾ,
ಇದೆಲ್ಲ ಇಲಿ ಮಾಡಿರೋ ಬಿಲಗಳೇ.
ಸೊ ಈ ಟರ್ಕಿ ಕೋಳಿಗಳು ನವಿಲ್ ನೋಡ್ಸಕ್ ಶುರು ಮಾಡಿದ್ಮೇಲೆ ಇದು ಬರಕ್ ಶುರುವಾಗಿರೋದು.
ಹಾಂ ಹ್ಞೂ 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 ನವಿಲು ಬಂದರೆ ಅವಾಯ್ಡ್ ಆಯ್ತು ಸರ್.
ಇಲ್ಲಾಂದ್ರೆ ನವಿಲ್ ಬಂದ್ರೆ ಬರಲ್ಲ, ಕಾಮನ್ ಆಗಿ ಬರಲ್ಲ ಬರಲ್ಲ. ಹಾ. ಆ ಕಡೆ ಕ್ರಾಸ್ ಆಗಿ ಹಾಕಿ ಹುಷಾರು ನೀವು.
ನಾಗರ ನಾಗರ
ಅದ್ರ ಹ್ಮ್ ಹ್ಮ್ ನಾಗರಾವ್.
उसका साउंड है क्या?
ಬಿಲ್ಲ ದೊಡ್ಡದಾಗಿ ಐತೆ.
ಯಗಣಗಳು ಕೊಂಬತ್ತಲ್ಲ.
ಹ್ಮ್.
जाएगा ಎಷ್ಟಿರುತ್ತೋ ಅದು. हाँ, तुम भी ऐसे ही पकड़ने का तुम भी ऐसा ही पकड़ना चाहिए था। उधर जाओ, उधर जाओ। तुम नजदीक जाओ। हाँ, कितना जोर से साउंड कर रही है।
ಬಸ್ ಬಸ್ ಅಂತ
ಬಸ್ ಬಸ್ ಅಂತ ಐತೆ.
ಸೌಂಡ್ ಬಸ್ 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 ಅಂತ ಒಳಗಡೆ ಐತೆ ಅರ್ಧ.
ಅಯ್ಯೋ, ಉಲ್ಟಾ ಆಗ್ಬಿಡ್ತು.
ನೋಡಿ ಬರುತ್ತೆ ನೋಡಿ.
इधर जाओ, इधर इधर इधर, तुम इधर हो।
ಅಲ್ಲಿ ಮುಖ ಕಾಣಿಸ್ತಾ
देखा, ऊपर ऊपर से उल्टा उल्टा हो गया। देखो। हाँ, वो माँ इतना ये कैसे
ಸರಿ ಅದಣ್ಣ.
ಭಯಂಕರ ಆಗದೆ.
देखो, हाँ, ಬ್ಯಾಗ್ ಏನ?
ಚಾಕ್ಲೇಟ್ ಬಾಕ್ಸ್ ಇದೆಯಲ್ಲ ಸರ್ ನಿಮ್ಮ ಹತ್ರ?
ಹಾ,
ಚಾಕ್ಲೇಟ್ ಬಾಕ್ಸ್ ಏನಾದರೂ ಇದೆಯಾ?
ಚಾಕ್ಲೇಟ್ ಬಾಕ್ಸ್ ಏನು
ನಮಸ್ಕಾರ ಸ್ನೇಹಿತರೆ, ನೋಡ್ಬೋದು ನೀವು, ಇದೊಂದು ಇಂಡಿಯನ್ ಸ್ಪೆಕ್ಟಿಕಲ್ ಕೋಬ್ರಾ, ಅಂದರೆ ನಾಗರ ಹಾವು ಕೂಡ.
ಬಾಕ್ಸ್ ಇದೆಯಾ? ಕೈಲಿ ಹಿಡ್ದವ್ರೆ.
ನೋಡಿ ಎಷ್ಟು ಚೆನ್ನಾಗಿದೆ ಇದು, ಸಖತ್ ಬ್ಯೂಟಿಫುಲ್ Snake ಮತ್ತು ತುಂಬ ಸೈಜ್ ಆಗಿದೆ ಇದು.
ಚಾಕ್ಲೇಟ್ ಬಾಕ್ಸ್
ಕಾಟನ್ ಬಾಕ್ಸ್ ಯಾವ್ದಾದ್ರು ಬೇಕಾಗಿತ್ತು ಅಂತನಾ?
ಇರ್ಬೇಕೇನು ತರ್ತಾ
ಅದನ್ನ ಹಾಕೊಡ್ಬೇಕೆ.
ಅದೇ
ಅದ್ರೊಳಗೆ
ಈಗ ಇದೊಂದು ಬಿಲ್ಲಲ್ಲಿದೆ ಅಂತಂದರೆ ನೀವು ಎಳೆಯೋಕ್ಕೆ ಫೋರ್ಸ್ ಮಾಡಬಾರ್ದು.
ಕಾಟನ್ ಬಾಕ್ಸ್ ಯಾವ್ದಿದೆ?
ಯಾಕೆ ಅಂತಂದರೆ ನೋಡಿ, ಈ ಥರ ಇದಕ್ಕೆ ಸ್ಕಿನ್ ಇರುತ್ತೆ, ಓಡಾಡೋಕ್ಕೆ ಒಂದು ಕಾಲು ಥರ ಇರುತ್ತಲ್ಲ, ಇದು ಸ್ವಲ್ಪ ಡ್ಯಾಮೇಜ್ ತುಂಬ
ಇದು ಹಾ ಕೊಡು, ಯಾವ್ದ ಕೊಡು.
ದೊಡ್ಡದು ಬೇಕನ್ಸುತ್ತೆ.
ಎಳೆಯಕ್ಕೆ ಎಳಿಬಾರ್ದು ನಾವು. ಎಳೆದಾಗ ಇದಕ್ಕೆ ಸ್ವಲ್ಪ ಡ್ಯಾಮೇಜ್ ಆದರೆ ತುಂಬ ಕಷ್ಟ ಆಗುತ್ತೆ ಪಾಪ.
ಓಕೆ,
ಈ ಏಯ್ ನೀನೇ ಯಾಕೆ ಬೈಟ್ ಮಾಡ್ಕೋತಾ ಇದೀಯ?
ಅದಕ್ಕೆ ಅದೇ ಕಚ್ಕೊಳುತ್ತೆ.
ಹ್ಞೂ ಈಗ ಅದಕ್ಕೆ ಭಯ ಆಗಿದೆಯಲ್ಲ.
ಅದಾಗಲ್ಲ, ಅದಾಗಲ್ಲ ಅನ್ಸುತ್ತೆ. ಹಾಂ, ರಟ್ಟೊಂದಾಗುತ್ತಾ?
ಏ ಇಲ್ಲ ಇಲ್ಲ,
ಆಗಲ್ಲ, ಅದಾಗಲ್ಲ.
ಆಗಲ್ಲ, ಅದಾಗಲ್ಲ.
ಪ್ಲಾಸ್ಟಿಕ್ಕು
ಏ ಈ ಬಾಕ್ಸ್ ಆಗಲ್ಲ.
ಹಾಂ,
ಏಯ್ ಕವರಲ್ಲಿ ಆಗಲ್ಲ. ಚೀಲ ಇದೆ ಚೀಲ.
ಕವರ್ ಆಗಲ್ಲ, ಚೀಲ ಕೊಡಿ, ಚೀಲ.
ಚೀಲ.
ಯಾವ್ದು ದಿಮ್ ಕವರ್ ಇದೆಯಾ?
ದಿಮ್ ಕವರ್ ಇದ್ರು ಕೊಡಿ, ದಿಮ್ ಕವರು. ಹ್ಞೂ, ತುಂಬ ದಿನದಿಂದ ಓಡಾಡ್ತಾ ಇತ್ತು ಅನ್ಸುತ್ತೆ.
ಹಿಂಗಂದ್ರೆ ಎರಡರಿಂದ ಮೂರು ವರ್ಷದ್ದು, ಎರಡರಿಂದ ಮೂರು ವರ್ಷದ ಹಾವುಗಳು ಹೆಂಗು ಅಲ್ಲಲ್ಲ, ಹೆಂಗಂದ್ರಲ್ಲ ನೀವು ಸ್ವಲ್ಪ ಏಜ್ ಆಗಿದೆ.
ಹಾಂ, ಇದಾ? ಓಕೆ. ಹೆಂಗೋ ಕೋಳಿ ಪಾಳಿ ಕೋಳಿ ಮರಿ ಎಲ್ಲ ತಿನ್ಕೊಂಡು ಓಡಾಡ್ತಿತ್ತು.
ಹಾಂ, ಮೊಟ್ಟೆಗಳು ಸ್ವಲ್ಪ ಇದು ತೆಗಿ.
ಇದೆ ಇಸ್ಕೋ ನಿಕಾಲೋ ಥೋಡಾ.
ಹ್ಞೂ, ಈ ಥರ ಲಿಕ್ಕರ್
उसको थोड़ा ऊपर करो, उनको जगह.
ಸೈಡಲ್ಲಿ ಸ್ವಲ್ಪ ನಂಗೆ ಗ್ಯಾಪ್ ಬಿಟ್ಬಿಟ್ಟು.
हाँ
ಹಾಂ, ನೀವು ಅಲ್ಲೇ.
हाँ, ಏಜ್ ಆಗಿದೆಯಂತೆ. ತುಂಬಾ ದಿನದಿಂದ ಓಡಾಡ್ತಾ ಇತ್ತು ಅನ್ಸುತ್ತೆ.
ಹೌದು ಸರ್, ಹಾವುಗಳು ಬೇರೆ ಕಡೆಯಿಂದ ಎಲ್ಲೂ ಬರಲ್ಲ ಸರ್, ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಹಾವುಗಳು.
ಹ್ಮ್ ಹಾಂ, ಇಲ್ಲಿಲ್ಲೇ ಇರೋವೆ ಅಕ್ಕಪಕ್ಕ. ಹಾಂ,
ಇದಕ್ಕೆ ಆಹಾರ ನಮ್ಮ ಸುತ್ತಾನೆ ಸಿಗುತ್ತೆ.
ಓಕೆ.
ಹಾಂ, ದಿನನಿತ್ಯ ಇಲ್ಲಿ ಆಹಾರ ತಗೊಳ್ತಾ ಇರ್ತದೆ, ಗೊತ್ತಾಗಲ್ಲ ಅಷ್ಟೇ.
ನಮಗೆ ಗೊತ್ತಾಗಿರಲ್ಲ ಅಷ್ಟೇ. ಇಲ್ಲ.
ನೋಡೋಣ ನೋಡೋಣ.
ಲೇಕಿನ್ ಜಗह भी नहीं ಓಡಾಡಕ್ಕೆ ಇಷ್ಟ ಇಲ್ಲ ಅನ್ನೋದಕ್ಕೆ. ಹಾಂ,
ಕೋಳಿ ತಿನ್ಕೊಂಡು
ಒಳ್ಳೆ ಒಳ್ಳೆ ಫುಡ್ ಇತ್ತು ಇಲ್ಲಿ.
ಹ್ಞೂ, ಒಳ್ಳೆ ಖಾನಾ ಪೀನಾ ಎಲ್ಲ ಚೆನ್ನಾಗಿತ್ತು.
ಜಾಗ ಚೆನ್ನಾಗಿತ್ತು.
ಜಾಗನೂ ಚೆನ್ನಾಗಿತ್ತು ಮಲ್ಕೊಳಕ್ಕೆ.
ಹೌದು.
ಹಾವುಗಳು ಇರೋ ಜಾಗನೇ ಒಳ್ಳೆ ಜಾಗ ಸರ್, ಹಾವುಗಳು ಇರೋ ಜಾಗನೇ ಒಳ್ಳೆ ಜಾಗ
ಹಾಂ, ಹೌದಾ? ಹೆಂಗೆ ಹೇಳ್ತೀರಾ?
ಸರ್. ಯಾಕೆಂದರೆ ಈಗ
ಇವತ್ತು ಮುನಿ ಮಾಡ್ತಾರೆ ಎಲ್ಲ ಕಡೆ.
ಸರ್ ಏನಾಗುತ್ತೆ ಗೊತ್ತಾ ಸರ್, ಏನಾಗುತ್ತೆ ಅಂದರೆ ಈಗ ಇಲ್ಲಿ ವಾತಾವರಣ, ಇಲಿಗಳು, ಕಪ್ಪೆಗಳು, ಕ್ರಿಮಿಕೀಟಗಳು ಹೆಚ್ಚಾಗಿರ್ತವೆ ನಿಮ್ಮ ಸುತ್ತ.
ಹಾಂ,
ಇದು ಅವೆಲ್ಲ ಅಲ್ಲೆಲ್ಲ ಅವಾಯ್ಡ್ ಮಾಡ್ತದೆ, ನಿಮ್ಮ ಹತ್ರ ಬರುವಂಗೆ, ನಿಮ್ಮ ಹತ್ರ ಬರ್ದಿರೋಂಗೆ ನೋಡ್ಕೋತದೆ.
ಹೌದು.
ಈಗ ಸ್ವಲ್ಪ ಏನಾಗುತ್ತೆ ಅಂದರೆ ಇಲಿಗಳು ಸ್ವಲ್ಪ ಕಾಟ ಸ್ವಲ್ಪ ಜಾಸ್ತಿ ಆಗ್ತದೆ.
ಹ್ಞೂ ಹ್ಞೂ
ಮತ್ತೆ ಏನಾಗುತ್ತೆ ಪ್ರಕೃತಿ ಏನಂತ ಅಂದರೆ ಮತ್ತೆ ಒಂದು ಕೀರಾವ್ ಕಳಿಸ್ಕೊಡುತ್ತೆ.
ಸೈಕಲ್ ಚೈನ್ ಅಲ್ವಾ ಇವೆಲ್ಲ? ಹ್ಞೂ,
ಹಾಂ, ಆ ಥರ. ಈಗ ಏನಾದರೂ ಬೇರೆ ಈ ನಾಯಿಗಳು, ಬೆಕ್ಕುಗಳು, ಕೋಳಿಗಳು ಮತ್ತು ಜಾಸ್ತಿ ಮೊಲಗಳು ಇವೆಲ್ಲ ಜಾಸ್ತಿ ಆದಾಗ ಒಂದು ದೊಡ್ಡ ಹೆಬ್ಬಾವು ಬರ್ತದೆ, ದೊಡ್ಡ ಹೆಬ್ಬಾವು.
ಓಕೆ. ಸರಿ, ಇದೆಲ್ಲ ಒಂದು ಸೈಕಲ್ ಚೈನು
ಹಾಂ, ಒಂದು ಫುಡ್ ಚೈನ್ ಸರ್.
ಇತ್ತು. ಇದು ಬೇರೆ ಇದಾಗಿದ್ರೆ ಏನೋ ನಾವು ರಿಸ್ಕ್ ಮಾಡಿ ತಗೋತಿರ್ಲಿಲ್ಲ.
ಹಾಂ, ಕೇರೆ ಆಗಿದ್ರೆ ನಾನೇ ಹೇಳ್ಬಿಡ್ತಾ ಇದ್ದೆ, ಬಿಟ್ಬಿಡಿ ಸರ್ ಅಂತ.
ಬೇಡ ಅಂತ. ಹೌದು ಹೌದು, ಇಲ್ಲ ಹುಡುಗರು ಓಡಾಡ್ತಿರ್ತಾರೆ.
ಹಾಂ, ಹುಡುಗರು ಇರ್ತಾರೆ, ನೀವು ಸ್ವಲ್ಪ ನೀವು ಓಡಾಡ್ತಾ ಇರ್ತೀರ, ವೆನಮಸ್ ಇರೋದ್ರಿಂದ ಸ್ವಲ್ಪ ನಿಮ್ಗೆ ಭಯ ಅಷ್ಟೇ, ಅದರಿಂದ ನೀವು ಹಿಡಿಸ್ತಾ ಇದ್ದೀರಾ.
ಹ್ಮ್,
ನಾನು ವೆನಮಸ್ ಆಗಿರೋ ನೀವು ಮೋಸ್ಟ್ಲಿ ಅದನ್ನು
ಎಲ್ಲ ಹುಡುಗರು ಹೊಟ್ಟೋಗ್ಬಿಡ್ತಾರೆ. ಓಕೆ
ಹ್ಮ್
ಹಿಡಿಸ್ತಾ ಇರಲಿಲ್ಲ ಅಂತ.
ಓಕೆ ಓಕೆ. ಇವಾಗ ಎಲ್ಲಿ ಬಿಡಬೇಕು ಅಂತ ಇದ್ದೀರಾ?
ನಿಯರ್ ಒಂದು ಫಾರೆಸ್ಟ್ ಸರ್.
ಫಾರೆಸ್ಟಲ್ಲಿ ಬಿಡ್ಬೇಕಾ? ಹಾಂ
ರೆಸ್ಕ್ಯೂ ರಿಲೀಸ್ ಸರ್. ನಂದು ಯೂಟ್ಯೂಬ್ ಚಾನಲ್ ಐತೆ, ಇನ್ಸ್ಟಾಗ್ರಾಮ್ ಐತೆ,
ಹಾಂ,
ಶಿವರಾಮ Snake HARISHA ಅಂತ
ಫೇಸ್ಬುಕ್.
ಇವಾಗ ನೋಡ್ತಾರೆ, ಅವರೇ ನೋಡ್ತಾರೆ ಇವಾಗ.
ಇದೆ ನೋಡಿ.
ಓಕೆ ಓಕೆ ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಹಾಂ, ಇವ್ರದ್ದು ಇದೆ Snake
ನಿಮಗೆ ನಿಮ್ಮ ಹೆಸರು?
ಏ ಅಲ್ಲ, ಮೂರ್ನಾಲ್ಕು ಜನ ನಿಮ್ಮ ನಂಬರೇ ಕೊಟ್ಟರು ಆ್ಯಕ್ಚುಲಿ.
ಹೌದಾ?
ಹ್ಞೂ
ನನ್ನ ಹೆಸರು ರಾಜು ಅಂತ, ಚಲುವರಾಜ್ ಅಂತ.
ಹಾಂ
ನಾವು ಬೆಂಗಳೂರಲ್ಲಿ ಇರ್ತೀವಿ.
ಹಾಂ
ಅಲ್ಲಿ ಇವಾಗ ರೆಸಾರ್ಟ್ ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಹಾಂ ಹಾಂ
ಪ್ಲಾನ್ ಅಪ್ರೂವಲ್ ನಡೀತಾ ಇದೆ, ಅದಕ್ಕೆ ವೇಟಿಂಗ್ ಅಲ್ಲಿದೆ ಬಾವು ಆ್ಯಕ್ಚುಲಿ.
ಹ್ಞೂ ಹ್ಞೂ ಏನಾದರೂ ಫೋನ್ ಮಾಡಿ ಸರ್.
ಅದು ಹಾಂ,
ಹದ್ದಾವು, ಕೊಳಕಮಡ್ಲಾವು, ಯಾವುದೋ ಒಂದು ಹಾವು ಎನಿವನ್
ಎಲ್ಲಿವಣಿ ನಿಮಗೆ
ಮಂಡ್ಲದಾವು ಇದೆ ಅಲ್ಲಿ.
ಮಂಡ್ಯದವನು ಓಕೆ ಸರ್, ಯಾವುದನ್ನ ಆಗಲಿ.
ಓಕೆ
ನಾವು ಇಲ್ಲಿ ಗಂಟ ಒಂದು ಇಪ್ಪತ್ತ್ಮೂರು ಜಾತಿ ಹಾವು ನಮ್ಮೂರಲ್ಲಿ ಸಿಗುತ್ತೆ ಸರ್.
ಓಕೆ
ನಮ್ಮೂರಲ್ಲೇ ಸುಮಾರು ಒಂದು ಹತ್ತು ಹದಿನೈದು ನಾವು ಹಿಡಿದಿದ್ದಾರೆ ನಮ್ಮೂರೊಳಗಡೆ,
ಹ್ಞೂ
ಓಕೆ ಓಕೆ ಅದೇ ಅದೇ ಯಾರು ನೋಡಿದ್ರು ಇವ್ರ ಹೆಸರು
ಊರೊಳಗಡೆ
ರಾಮ
ಹೇಳ್ತಾರೆ, ಯಾರು ಯಾರು ಹೇಳಿದ್ರು ಇವ್ರ ನಂಬರೇ ಕೊಡ್ತಾರೆ.
ಊರೊಳಗಡೆ ಇಲ್ಲಿ ಕುಂಬಾರದೊಡ್ಡಿ ಅಣ್ಣ, ಇಲ್ಲಿ ಡೌನಲ್ಲಿ ಹಳ್ಳಿ ಮಾರ್ಕೆಟ್
ಹೌದಾ?
ಹೇಳ್ತಾರೆ. ಹೌದೌದು
ಕುಂಬಾರದೊಡ್ಡಿ.
ಹೌದು, ಕುಂಬಾರದೊಡ್ಡಿ,
ಹೌದೌದು
ಹಾಂ, ಕುಂಬಾರದೊಡ್ಡಿಲಿ ಹಿಡಿದಿದ್ದಾರೆ ಸುಮಾರು.
ಸುಗ್ನಹಳ್ಳಿ, ಬೊಂಬಸ್ನಹಳ್ಳಿ
ಹಾಂ,
ಹೌದೌದು ಈ ಸರೌಂಡಿಂಗ್.
ಎಲ್ಲ ನಾವು ಐತಿ ರಾಮನಗರ ಸುತ್ತ ನಾವು.
ಓಕೆ. ಹ್ಞೂ ಹ್ಞೂ ಓಕೆ.
ರಾಮನಗರ ಸುತ್ತ ಎಲ್ಲ ಇದ್ದೀವಿ. ನಮ್ಮೂರಲ್ಲೇ ಸುಮಾರು ಹಿಡಿದಿದ್ದಾರೆ.
ಹೇಗನ್ನಿಸ್ತು ಸರ್ ಫೀಲ್? ಹೆಂಗೆ ಅನಿಸ್ತು ಅವನು ಎತ್ಕೊಂಡಿದ್ದು ಫೀಲ್ ಹೇಗೆ ಅನಿಸ್ತು?
ಹಾಂ, ಇಲ್ಲ ಇಲ್ಲ, ಅದೇ ನಿಮ್ಗೆ ಎಕ್ಸ್ಪೀರಿಯನ್ಸ್ ಇದೆ, ಚೆನ್ನಾಗಿ ಮಾಡ್ತಾ ಇದ್ದೀರಾ ಅಲ್ವಾ? ಅದು ಎಲ್ಲರೂ ಹ್ಯಾಂಡಲ್ ಮಾಡೋಕ್ಕಾಗಲ್ಲ ಆ್ಯಕ್ಚುಲಿ ಈ ಥರ ಅಲ್ವಾ? ಅಷ್ಟು ಈಸಿನೂ ಅಲ್ಲ ಅದು.
ಹೌದು ಹೌದು cobra animals.
ಇದೆಲ್ಲ ರಿಸ್ಕಿ ಸ್ನೇಕ್ಸು. ಹಾಂ, ಚೆನ್ನಾಗಿ Handle ಮಾಡಿದ್ರಿ, ಅದಕ್ಕೂ ಹರ್ಟ್ ಮಾಡಿಲ್ಲ ಅಲ್ವಾ? Thank you. ಬನ್ನಿ. ಹ್ಞೂ ಹ್ಞೂ.
Thank you sir, thanks madam. ಸ್ನೇಹಿತರೆ, ಜಸ್ಟ್ ಸಂರಕ್ಷಣೆ ಮಾಡಿದಂಥವು ರಿಲೀಸ್ ಕೂಡ ಆಯಿತು. ಮತ್ತು ಎಲ್ಲರಿಗೂ ಜಯ ಆಂಜನೇಯ.